ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆಲ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಈ ಕಡೆ ಸುವರ್ಣ ಸ್ಟಾರ್ ಸುವರ್ಣದ ಕಾರ್ಯಕ್ರಮದ ನಿರೂಪಕನಾಗಿರ್ತಕ್ಕಂಥ ರವಿಶಂಕರ್ ಬರ್ತಾರೆ. ರವಿಶಂಕರ್ ಬರ್ತಿದ್ದಾಗೇನೆ ಏನು ಎಲ್ರಿಗೂ ಖುಷಿಯೋ ಖುಷಿ. ಏನು ಸಂಗೀತ ಅಂತೂ ಕುಣಿದಾಡೋದೊಂದು ಬಾಕಿ ಇರೋದು. ಎಲ್ಲ ಮನೆ ಸದಸ್ಯರನ್ನೆಲ್ಲ ಕರೀತಾಳೆ. ಆ ಕರೆದ ತಕ್ಷಣ ಎಲ್ಲರೂ ಬರ್ತಾರೆ. ಬಂದ ತಕ್ಷಣ ಆ ರವಿಶಂಕರ್ ನಾನು ಯಾರಂತ ಗೊತ್ತಾಯ್ತಾ? ಅದಕ್ಕೆ ಸಂಗೀತ ಹೇಳ್ತಾರೆ, ಯಾಕೆ ಸರ್ ಹಾಗಂತೀರಾ, ನೀವು ರವಿಶಂಕರ್ ಅಲ್ವಾ ಸರ್, ಯಾರಿಗ್ ಗೊತ್ತಿಲ್ಲ ಸರ್, ಮನೆ ಮನೆ ಮಾತಾಗಿದ್ದೀರಾ ನೀವು. ಹೌದಾ, ಹಾಗಿದ್ರೆ ಬರ್ಬೋದಾ ಒಳಕ್ಕೆ? ಭೂಮಿ ಹೇಳ್ತಾಳೆ, ಸರ್ ಈಗ ನಿಮ್ಮನ್ನ ಕಾರ್ಯಕ್ರಮದಲ್ಲಿ ಎಲ್ಲ ಆರ್ತಿ ಎತ್ತೆ ನಿಮ್ಮನ್ನ ಒಳಗ್ ಕರ್ಕೊಳ್ಳೋದು ಹೌದಲ್ವಾ, ನಮ್ಮ ಮನ್ಸನ್ನೆಲ್ಲ ಗೆದ್ದಿದ್ದೀರಾ ನೀವು ಅಂತ ನಿಮ್ಗೆ ಆರ್ತಿ ಎತ್ತಿ ತಾನೇ ಒಳಗ್ ಕರ್ಕೋಬೇಕು, ತಡೀರಿ ಆರ್ತಿ ಎತ್ತಿತೀವಿ. ಸರಿ, ಆರ್ತಿ ಮಾಡ್ಬಿಟ್ಟು ಒಳಗ್ ಕರ್ಕೋತಾರೆ. ಒಳಗ್ ಕರ್ಕೊಳ್ತಿದ್ದಾಗೇನೆ ಸಂಗೀತ ಎಲ್ರನ್ನೂ ಪರಿಚಯ ಮಾಡ್ಕೊಡ್ತಾರೆ. ಇದೆಲ್ಲ ನನ್ನ ಕುಟುಂಬ ಸರ್, ನಾನಂತೂ ನಿಮ್ ಕಾರ್ಯಕ್ರಮ ನೋಡಕ್ಕೋಸ್ಕರನೇ ಡಿಶ್ ಹಾಕ್ಸ್ಕೊಂಡಿದ್ದೀನಿ, ಬಿಡ್ಲಿಲ್ಲ, ಹಠ ಮಾಡಿ ಅಡ್ಗೆ ಮಾಡೋದನ್ನಾದ್ರೂ ಮರ್ತ್ಬಿಡ್ತೀನಿ, ಆದ್ರೆ ನಿಮ್ ಕಾರ್ಯಕ್ರಮ ನೋಡೋದನ್ನ ನಾನು ಮರೆಯೋದಿಲ್ಲ ಸರ್. ಅದಕ್ಕೆ ರವಿಶಂಕರ್ ಹೇಳ್ತಾರೆ, ಆಯ್ತು ಮುಂದೆ ಕಾರ್ಯಕ್ರಮ ಮುಂದುವರ್ಸೋಣ. ಆಯ್ತು ಸರ್, ಇವನು ನನ್ನ ಮುದ್ದಿನ ಮಗ ಅಜಿತ, ನನ್ನ ಮುದ್ದಿನ ಸೊಸೆ ಭೂಮಿ ಅಂತ ಹೇಳಿ ಪರಿಚಯ ಮಾಡ್ಕೊಡ್ತಾರೆ. ಆಯ್ತು, ಇವರಿಬ್ಬರನ್ನೇ ನಾನು ಕಾರ್ಯಕ್ರಮ ನಡೆಸ್ತೀನಿ ಇವ್ರ ಜೊತೆನಲ್ಲಿ ಅಂದಾಗ ಆಗ್ಬೋದು ಅಂತ ಹೇಳಿ ಹೇಳ್ತಾರೆ. ಅಜ್ಜಿನ ಕುರ್ತು ಕೇಳ್ತಾರೆ ರವಿಶಂಕರ್, ಅಜ್ಜಿ ನಿಮ್ಗೆ ಏನಾದ್ರೂ ಇವರ ಮದ್ವೆ ವಿಶೇಷವಾಗಿರ್ತಕ್ಕಂಥದ್ದು ಅಥವಾ ಬೇರೆ ಯಾವ್ದಾದ್ರು ಇವ್ರ ವಿಚಾರದಲ್ಲಿ ಬಹಳಷ್ಟು ಸವಿ ನೆನಪಾಗುಳ್ದಿರ್ತಕ್ಕಂಥದ್ದು ಏನಾದ್ರೂ ಇದೆಯಾ ಮದ್ವೆ ಸಂದರ್ಭದಲ್ಲಿ ಅಂದಾಗ, ನಾನು ಅವ್ರ ಮದ್ವೆಗೆ ಹೋಗಿದ್ರಲ್ವಾ ಅಂತೇಳಿ ಸಿಟ್ ಮಾಡ್ಕೊಳ್ತಾರೆ. ಸರಿ ಆಯ್ತು ಬಿಡಿ ಅಂತ ಹೇಳ್ಬಿಟ್ಟು ಭೂಮಿನ ಅಜಿತನ್ನ ಪ್ರಶ್ನೆ ಮಾಡಿದ್ರೆ ಇಬ್ಬರಲ್ಲೂ ಕೂಡ ಒಂದೇ ಉತ್ತರ ಬರ್ತದೆ. ನೋಡಿ, ಎರಡು ಪರಸ್ಪರ ಪ್ರೀತಿಸ್ತವೆ ಅನ್ನೋದಕ್ಕೆ ಇದೇ ಉದಾಹರಣೆ. ಇಬ್ರು ಕೂಡ ಒಂದೇ ಉತ್ತರ ಹೇಳ್ತಾರೆ. ನಿಮ್ಮ ಮದ್ವೆ ಅಥವಾ ಬೇರೆ ಯಾವ್ದಾದ್ರೂ ನೆನಪು, ಸವಿ ನೆನಪು ಅಂದಾಗ ಅಜಿತ್ ಹೇಳ್ತಾರೆ, ನಾನು ಇವಳಿಗೆ ತಾಳಿ ಕಟ್ಟುವಂತ ಸಂದರ್ಭ ನಾನು ಮರೀಲಿಕ್ಕಾಗದೇ ಇರ್ತಕ್ಕಂಥ ಕ್ಷಣ. ಭೂಮಿನೂ ಕೂಡ ಹೇಳ್ತಾಳೆ, ನಾನು ಇವ್ರ ಜೊತೆ ಮಾಂಗಲ್ಯ ಧಾರಣೆ ಮಾಡ್ಕೊಂಡಂತ ಕ್ಷಣ ನಾನು ಮರೀಲಿಕ್ಕಾಗೋದಿಲ್ಲ ಅಂತ ಹೇಳಿ. ಅಷ್ಟೊತ್ತಿಗಾಗ್ಲೇ ಒಂದು ರೊಮ್ಯಾಂಟಿಕ್ ಸನ್ನಿವೇಶ ನಡೆದಿರ್ತದೆ ರೂಮ್ ನಲ್ಲಿ. ಆಗ್ಲೇ ಅಜಿತ್ ಸ್ನಾನಕ್ಕೆ ಹೋಗಿರ್ತಾನೆ, ಪಾಪ ಟವಲ್ ಮರ್ತ್ಬಿಟ್ಟಿರ್ತಾನೆ, ಗೋಗಿರ್ತಾನೆ ಟವಲ್ ಕೊಡು ಟವಲ್ ಕೊಡು ಅಂತ. ಭೂಮಿ ಏನ್ ಮಾಡಿದ್ರು ಕೊಡೋದಿಲ್ಲ, ತಗೊಂಡೋಗ್ಬೇಕಿತ್ತು ಟವಲ್, ನಾನ್ ಕೊಡೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ನೋಡು, ಕೊಡದೇ ಇದ್ರೆ ನಾನು ಬಂದ್ಬಿಡ್ತೀನಿ ಆಮೇಲೆ. ಅಬ್ಬಾ ಕೊಡ್ತೀನಿ ಸುಮ್ಮನಿರಿ, ಆದ್ರೆ ನನ್ನನ್ನ ನೀವು ಈಗೆಲ್ಲ ಹೇ ಡೆವಿಲ್ ಅಂತ ಕರೆದ್ರಲ್ಲ, ಇವಿಲ್ ಡೆಡ್ ಅಂತ ಕರೆದ್ರಲ್ಲ, ಆ ಕರಿಯಂಗ್ ಕೊಡ್ದು ನನ್ನನ್ನ ಅಪ್ಸರೆ ಅಂತ ಕರೀರಿ ಬರ್ತೀನಿ. ಆಯ್ತು ಅಪ್ಸರೇ, ಇನ್ನೂ ಚೆನ್ನಾಗಿ ಕರೀರಿ ಅಪ್ಸರೇ. ಹಾ, ನನಗೆ ಬಹಳ ಖುಷಿ ಆಗೋಯ್ತು, ತಗೊಳ್ಳಿ. ಟವಲ್ ಕೊಡಕ್ಕೆ ಅಂತ ಹೋಗ್ತಾಳೆ. ಅಷ್ಟೊತ್ತಿಗೆ ಅಶ್ವಿನಿ ಬಂದ್ಬಿಟ್ಟು ಕದ್ದು ಮುಚ್ಚಿ ನೋಡ್ತಾ ಇರ್ತಾಳೆ. ಭೂಮಿ ನೋಡ್ಬಿಡ್ತಾಳೆ. ಅಶ್ವಿನಿ ಅಶ್ವಿನಿ ಹಾ ಅಂತ ಅಜಿತ್, ಏ ಮನಸ್ವಿನಿ, ಹೌದಾ ಚಿನ್ನ ಬಾ ಚಿನ್ನ ಬೆನ್ನುಜ್ಜು. ಅದಕ್ಕೆ ಭೂಮಿ ಹೇಳ್ತಾಳೆ, ಎಷ್ಟ್ ಸಲ ಸಾಹೇಬ್ರೆ ಉಜ್ಜೋದು, ಇದಾಗ್ಲೇ ಮೂರನೇ ಬಾರಿ, ಥೂ ನಾಚಿಕೆ ಆಗುತ್ತಪ್ಪ, ಹಿಡೀರಿ ಟವಲ್ಲು, ಬಾ ಚಿನ್ನ ಆಗಲ್ಲ ನನ್ ಕೈಲಿ ಅಂತ ಹೇಳಿ ಹಿಡಿದು ಎಳಿತಾ ಇರ್ತಾನೆ. ಅಷ್ಟರಲ್ಲಿ ಇವಳಿಗೆ ಅಶ್ವಿನಿ ನೋಡಕ್ಕಾಗದೆ ಹೊರ್ಟೋಗ್ಬಿಡ್ತಾಳೆ. ತಕ್ಷಣ ಭೂಮಿ, ಓಹ್ ಎಳೆದ್ಬಿಟ್ಟು ಒಳಗ್ ಕರ್ಕೊಳ್ಳೋಣ ಅಂತ ಮಾಡಿದ್ರೇನೋ, ಬಲ ಇದ್ದೀರಾ, ಬರೀ ಕೆಟ್ಟ ಕೆಟ್ಟ ಆಲೋಚನೆ ಮಾಡ್ತಾ ಇದ್ದೀರಿ ಇತ್ತೀಚೆಗೆ, ನಾನು ಇನ್ಮೇಲೆ ನಿಮ್ ಜೊತೆ ಮಲಗೋದಿಲ್ಲ ಮಂಚದ ಮೇಲೆ, ಗೊತ್ತಾಯ್ತಲ್ಲ. ಅಷ್ಟ್ರಲ್ಲಿ ಅಜಿತ್ತು ಹೊರ್ಗಡೆ ಬರ್ತಾರೆ. ಹೊರ್ಗಡೆ ಬರ್ತಿದ್ದಾಗಿದೆ ಭೂಮಿ, ಸಾಹೇಬ್ರೆ ನಿಮ್ಮನ್ನೇನು ಕೇಳ್ಬೇಕು ನಾನು. ಕೇಳು ಸಾಹೇಬ್ರೆ, ನಿಮ್ಗೆ ಯಾಕೋ ಇತ್ತೀಚೆಗೆ ದುರಾಲೋಚನೆ ಬರ್ತಾ ಇದೆ. ನೀವು ಅಕಸ್ಮಾತ್ ಏನಾದ್ರೂ ನನ್ನನ್ನ ಎಳೆದು ಸೋಪ್ ಕೊಡು ಅಂತ ಕೇಳಿ ಆಮೇಲೆ ಅಪ್ಪ ನನ್ನನ್ನು ಅಪ್ಕೊಂಡು ನೀವು ನೆನ್ಕೊಂಡ್ರೆ ಭಯ ಆಗ್ತಾ ಇದೆ. ಅಜಿತ್ ಕೂತ್ಕೊಂಡು, ಲೇ ಈವಿಲ್ ಡೆಡ್, ಸಾಕ್ ಮಾಡು ನಿನ್ನ ಕೆಟ್ಟ ಆಲೋಚನೆಗೆ, ಬರೀ ನಿನ್ ಕೆಟ್ಟ ಮನಸ್ಸು. ಆಗಲ್ಲ ಸಾಹೇಬ್ರೆ, ನೀವು ನನ್ನನ್ನ ಈಗ ಒಳಗ್ ಕೇಳ್ಕೊಂಡ್ರಾ, ಬರೀ ಮೈನಲ್ಲಿದ್ರಾ, ಹೇಳ್ಕೊಬಿಟ್ಟು ಸೋಪು ಕೊಡೋ ನೆತ್ತಲ್ಲಿ ಆಮೇಲೆ ನೀನು ಹಿಡ್ಕೊಂಡು ಮುತ್ಕೊಟ್ಬಿಟ್ರಿ. ಅಪ್ಪಾ ಅಜಿತ್ ಹೇಳ್ತಾರೆ, ನಾನು ನಿನಗೆ ಇವಿಲ್ ಡೆಡ್, ನಿನ್ನ ಯೋಚನೆಗೆ ಕಡಿವಾಣ ಹಾಕು, ನಿಂದ ಕೆಟ್ಟ ಮನ್ಸು ನಂದಲ್ಲ, ಹಂಗೇನಾದ್ರೂ ಆಗ್ಲಿ ಅಂತ ಈಗ ಇಚ್ಛೆ ಪಡ್ತಾ ಇದೀಯ. ಇನ್ನೊಂದ್ಸತಿ ವಾಪಸ್ ತಗೊಳ್ಳಿ ಸಾಹೇಬ್ರೆ ಆ ಮಾತಾ. ಎದ್ದೋಗ್ತಾನೆ. ಸಾಹೇಬ್ರೆ ನಾನು ಇನ್ನೂ ಏನು ಕೇಳ್ಬೇಕು ನಿಮ್ಮನ್ನ, ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ ನಿಮ್ದು ಈ ದುರಾಲೋಚನೆ. ಲೇ ಇವಿಲ್ ಡೆಡ್, ನೀನು ಶರಪಂಜರ ಕಲ್ಪನಾ ತರ ಇಲ್ಲಿ ಬಂದೆ ಅಲ್ಲಿ ಬಂದೆ ಅಂತ ಹೇಳಿ ಕಲ್ಪನೆ ಮಾಡ್ಕೋಬೇಡ, ಸಾಕ್ ಮಾಡು ಅಂತ ಹೇಳಿ ಹೇಳ್ತಾರೆ. ಸರಿ ಭೂಮಿ, ನಾನು ಶರಪಂಜರ ಕಲ್ಪನೆ ತರ ಯೋಚನೆ ಮಾಡ್ತಾ ಇದ್ದಾನ, ಹೌದಾ? ಇಲ್ಲಿ ಅಲ್ಲಿ ಅಲ್ಲಿ ಬಂದೆ ಇಲ್ಲಿ ಬಂದೆ ಅಂತ ನಾನೇನಾದ್ರೂ ಆತರ ಯೋಚನೆ ಮಾಡ್ತಾ ಇದ್ದೀನ? ಈಗಂತಾರಲ್ಲ ನನ್ನನ್ನ, ನಾನೆಲ್ಲ ಅನ್ಕೊಂಡೆ, ಹಂಗ ಅನ್ಕೊಂಡೆ ಅಲ್ವಲ್ಲ, ಇವ್ರದೇ ಎಲ್ಲ ಕೆಟ್ಟ ಕಲ್ಪನೆ ಅಂತೇಳಿ ಬರ್ತಾಳೆ. ಅಷ್ಟರಲ್ಲಿ ಬರ್ತಿದ್ದಾಗೇನೆ ಅಶ್ವಿನಿ ಎದುರಾಗಿ ಬರ್ತಾಳೆ. ಬರ್ತಿದ್ದಾಗೇನೆ ಭೂಮಿ ಕೇಳ್ತಾಳೆ, ಏನು ಭಯನ ಮಾತಾಡಕ್ ನನ್ ಜೊತೆ? ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ನನಗೆ ಯಾಕೆ ಭಯ? ಭೂಮಿ ಹೇಳ್ತಾಳೆ, ನೋಡು ನೀನೇ ಮಾಡಿರೋದು ಈ ಕೆಲ್ಸನ, ನೀನಲ್ದೆ ಇನ್ನಾರು ಕೂಡ ಮಾಡೋಕ್ ಸಾಧ್ಯನೇ ಇಲ್ಲ. ಅಶ್ವಿನಿ ಹೇಳ್ತಾಳೆ, ದೇವಿಯಾನಿಯವರೇ ಮಾಡಿರ್ಬೋದು. ಭೂಮಿ ಹೇಳ್ತಾಳೆ, ನೋಡು ಯಾವ ತಾಯಿನೂ ಕೂಡ ಸ್ವಂತ ಮಗಳ ಮೇಲೆ ಆಣೆ ಇಟ್ಟು ಹೇಳೋದಿಲ್ಲ. ಹೇಳಿಲ್ವಾ ದೇವಿಯಾನಿ ಅಮ್ಮ ನನ್ ಮಾಡಿಲ್ಲ ಅಂತ, ಎಲ್ಲ ನೀನೇ, ನಿಂದಕ್ಕೆ ಈ ಖತರ್ನಾಕ್ ಪ್ಲಾನು. ನಾನ್ ನಿನ್ನ ಇಟ್ಕೊಡೋದು ಅಷ್ಟು ಕಷ್ಟದ್ದೇನಲ್ಲ, ನನ್ನ ಗಂಡನಿಗೆ ಇಟ್ಕೊಟ್ಟಿದ್ದೀನಿ ಅಂದ್ರೆ ಅವತ್ತು ನನ್ನ ಗಂಡನ ಮದುವೆ ಆಗಕ್ ಹೋಗಿದ್ದೆ, ನನ್ನನ್ನ ಮುಗಿಸ್ಬಿಟ್ಟು ಮತ್ತೆ ಬರೋ ಹೋಗೆ ಔಷಧಿ ಕೊಟ್ಟು, ಇವತ್ತು ಕೂಡ ಅದೇ ಕೆಲಸ ಮಾಡಕ್ ಕೊಟ್ಟಿದ್ಯಾ, ಕ್ಷಣಾರ್ಧ ನನ್ನ ಗಂಡನಿಗೆ ಇಟ್ಕೊಡೋದು, ಜೈಲೂಟ ಮಾಡ್ಬೇಕಾಗತ್ತೆ ನೀನು, ಗೊತ್ತಾಯ್ತಾ? ಹುಷಾರ್, ಇನ್ನೊಂದಿನೇನಾರು ಈ ಭೂಮಿ ತಂಟೆಗೆ ಬಂದ್ಯೋ ಭೂಮಿಲಿ ಊತಾಕ್ಬಿಡ್ತೀನಿ ನಿನ್ನ, ಹೆಂಗಿದೆ ನಿನಗೆ ಗ್ರಾಚಾರ ಹಾಗಂತಿದ್ದಾಗನೇ ತರ ತರ ನಡ್ಗೋಕ್ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಭೂಮಿ ಅಂತ ಕುಕ್ಕೊಳಕ್ ಶುರು ಮಾಡ್ತಾನೆ ಅಜಿತ. ಸರಿ, ಅಜಿತ್ ಭೂಮಿ ಇಬ್ರು ಬರ್ತಾರೆ. ಅಷ್ಟರಲ್ಲಿ ಸಂಗೀತ ರವಿಶಂಕರ್ ಅವ್ರನ್ನ ಒಳಗ್ ಕರ್ಕೊಂಡಿರ್ತಾಳೆ, ಕರ್ಕೋಬೇಕು ಅಂತ ಇರ್ತಾಳೆ. ಅಷ್ಟೊತ್ತಿಗೆ ಭೂಮಿ ಬಡ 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 ಆರ್ತಿ ಎತ್ತಿ ನಿಮ್ಮನ್ನ ಒಳಗ್ ಕರ್ಕೊಳ್ಳೋದು ಅಂತ ಹೇಳಿ ಆರ್ತಿ ಎತ್ತಿ ರವಿಶಂಕರ್ ಅವ್ರನ್ನ ಒಳಗ್ ಕರ್ಕೋತಾರೆ. ಕರ್ಕೊಂಡು ಎಲ್ಲರೂ ಕೂಡ ಗುಂಪಾಗಿ ಮಾತನಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭೂಮಿ ಮತ್ತೆ ಅಜಿತನ್ನ ಪರಿಚಯ ಮಾಡ್ಕೊಡ್ತಾರೆ ಸಂಗೀತ. ಇವರು ನನ್ನ ಮಗ, ಮುದ್ದು ಮಗ, ಮುದ್ದಿನ ಸೊಸೆ ಭೂಮಿ ಮತ್ತೆ ಅಜಿತ್. ನನ್ನ ಮಗ ಸಬ್ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದಾನೆ. ಓಹೋ, ಮನೆಯಲ್ಲೇ ಪೊಲೀಸ್ ಸ್ಟೇಷನ್ ಇದೆ ಅಂತ ರವಿಶಂಕರ್ ಅಂತಾರೆ. ಮಂಡ್ಯಕ್ಕೆ ಬಂದಿದ್ ಬಹಳ ಸಂತೋಷ ಆಯ್ತು. ಆಮೇಲೆ ತನ್ನ ಅಮ್ಮನ ಪರಿಚಯ ಮಾಡ್ಕೊಡ್ತಾರೆ. ಇವ್ರ ಮೂಲ ಹೆಸರು ಯಾರು ಕೂಡ ನೆನ್ಪಿಟ್ಕೊಂಡಿಲ್ಲ, ನಿಮ್ಮಂತವ್ರು ಮಾತ್ರ ಕರೆದಾಗ್ಲೇ ಗೊತ್ತಾಗೋದು, ಭ್ರಮರಾಂಬಿಕಾ ನಮ್ಮ ಅಮ್ಮನ ಹೆಸರು ಹೌದಲ್ವಾ ಅಂತ ಹೇಳಿ ರವಿಶಂಕರ್ ಅಂತಾರೆ. ಸರಿ, ನನ್ನ ಮಗ ಮತ್ತೆ ಸೊಸೆನೆ ನೀವು ಮಾತನಾಡಿಸಿ ಅಂದಾಗ ಅವರನ್ನ ಪ್ರಶ್ನಿಸ್ತಾ ಹೋಗ್ತಾರೆ. ನಿಮ್ಮ ಸವಿ ನೆನಪಿನಲ್ಲಿ ಉಳಿತಕ್ಕಂಥ ಮಧುರವಾದಂತ ಕ್ಷಣಗಳು ಯಾವುದು ಅಂತ ಕೇಳಿದಾಗ ಅಜಿತ್ ಹೇಳ್ತಾರೆ, ನಾನು ನನ್ನ ಹೆಂಡತಿ ಭೂಮಿಗೆ ಮಾಂಗಲ್ಯ ಧಾರಣೆ ಮಾಡಿದಂತಹ ಆ ಕ್ಷಣನ ನಾನು ಎಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ, ಅದೇ ನನಗೆ ಸವಿ ಸುಮಧುರವಾದಂತ ಕ್ಷಣ ಅಂತ ಹೇಳಿ ಹೇಳ್ತಾರೆ. ಅಂತ ಭೂಮಿ ಪ್ರಶ್ನೆ ಮಾಡಿದ್ರೆ ಭೂಮಿನೂ ಕೂಡ ಅದೇ ಮಾತನ್ನ ಹೇಳ್ತಾಳೆ, ನಾನು ಇವ್ರ ಹತ್ರ ಮಾಂಗಲ್ಯ ಧಾರಣೆ ಮಾಡಿಸ್ಕೊಂಡಂತ ಆ ಕ್ಷಣವನ್ನ ನಾನು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ, ಅದೇ ನನಗೆ ಸವಿ ಸುಮಧುರವಾದಂತ ಕ್ಷಣ ಅಂತ ಹೇಳಿ ಅವಳು ಅಂತಾಳೆ. ಸಂಗೀತಗಂತೂ ಸಖತ್ ಖುಷಿ ಆಯ್ತದೆ, ನನ್ನ ಮಗ ಸೊಸೆ ಒಬ್ರಿಗೊಬ್ರು ಬಿಟ್ಕೊಡೋದಿಲ್ವಲ್ಲ ಅಂತ ಹೇಳಿ. ಅಂತ ಅಜ್ಜಿನ ಪ್ರಶ್ನೆ ಮಾಡ್ತಾರೆ, ಅಜ್ಜಿ ನಿಮ್ಗೆ ಯಾವ್ದಾದ್ರು ಒಳ್ಳೆ ಕ್ಷಣಗಳು ನೆನ್ಪಿದ್ಯಾ ಮದ್ವೆ ಸಂದರ್ಭದ್ದು ಅಂದಾಗ ಅಜ್ಜಿ ಸಿಡ್ಕೊಂಡು, ನಾವ್ ಇವನ್ ಮದ್ವೆಗೆ ಹೋಗಿದ್ರಲ್ವಾ ಅಂತೇಳಿ ಸಿಟ್ ಮಾಡ್ಕೊಡ್ತಾರೆ. ಅಷ್ಟರಲ್ಲಿ ರವಿಶಂಕರ್ ಆಯ್ತಾಯ್ತು ಬಿಡಿ, ಆಯ್ತು ಆಯ್ತು ಆಯ್ತು, ಸಿಟ್ ಮಾಡ್ಕೋಬೇಡಿ ಅಂತ ಹೇಳಿ ಹೇಳ್ತಾರೆ. ಅಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಬಹಳ ಸುಂದರವಾಗಿದೆ. ಜೊತೆಗೆ ರೊಮ್ಯಾಂಟಿಕ್ ಆಗಿರ್ತಕ್ಕಂಥ ಕೆಲವೊಂದು ಕ್ಷಣಗಳನ್ನು ಕೂಡ ಭೂಮಿ ಮತ್ತೆ ಅಜಿತನೊಟ್ಟಿಗೆ ನೋಡುವಂತಹ ಸುಮಧುರವಾದಂತಹ ಕ್ಷಣ, ಮತ್ತೊಮ್ಮೆ ರವಿಶಂಕರ್ ಅವರ ಆ ಒಂದು ಸಂದರ್ಶನ, ಇವೆಲ್ಲವೂ ಕೂಡ ಬೆರೆತು ಬಂದಂತ ಸುಂದರವಾದಂತಹ ಸಂಚಿಕೆ. ಈ ಒಂದು ಸಂಚಿಕೆ ನಾನೇನು ಹೇಳ್ಬೇಕಾಗಿಲ್ಲ, ನೋಡಿ ಆ ಕ್ಷಣಗಳನ್ನ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.